ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಬರೀ ಇವತ್ತಿನ ವ್ಲಾಗ್ ಈಗ ಸ್ಟಾರ್ಟ್ ಮಾಡಾಕತ್ತೀನಿ. ಮಧ್ಯಾಹ್ನದಿಂದ ಏನೆಲ್ಲ ಐತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ರಿ.
ತಂದು 2 ದಿನ ಹಂಗಿಲ್ಲ, ತೆಗೆದಿಡ್ಬೇಕು. ಡಬ್ಬಿ ಖಾಲಿ ಮಾಡಿ ತಿಕ್ಕಿ ಹಾಕಿದ್ರೆ ಆಯ್ತಂತೆ ಹಾಗೆ ಇಟ್ಟೀನಿ. ಈ ಪರಿ ಮಾಡಿಟ್ಟ ನೋಡ್ರಿ, 1 ಕೆಜಿ ಶೇಂಗಾ ಕಾಳು ಇಲ್ಲಿ ನೋಡ್ರಿ ಯಾವ ಪರಿ ತಿನ್ನೋ ಅವು ಯಾವ ಗೊತ್ತ್ರಿ, ಎಲ್ಲದ ನೋಡ್ರಿ ಕೆಂಪಿರ್ವಿ ಇವು ಎಣ್ಣೆ ಇರ್ವಿ ಅಂತಾರೆ ನೀವು ಮೋಸ್ಟ್ಲಿ.
ಮಮ್ಮಿ
ಅದಕ್ಕೆ ಎಣ್ಣೆ ದಿನಸಿಗೆ ಈ ಥರ ಮಾಡಿ ಹೆಂಗೆ ಗೊತ್ತ್ರಿ ತೋರಿಸಿ ನಿಮ್ಗೆ. ಕಾಳನ್ನು ಪೂರ್ತಿ ಟೊಳ್ಳು ಇದೆ, ಇದೇನು ಪೂರ್ತಿ ಆಗಿಲ್ಲ ರೀ ಇನ್ನು. ಇಲ್ಲಿ ನೋಡ್ರಿ ಹಿಂಗೆ ತಿಂದಿಟ್ಟವು. ಇಷ್ಟು ಸಿಪ್ಪಿ ನೋಡ್ರಿ ಇದ್ರದ್ದು. ಈ ಪರಿ ಪುಡಿ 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 ಆಗ್ಬಿಟ್ಟೈತಿ ಎಲ್ಲ. ಅಷ್ಟು ಉಳಿದು ಅದ್ರಾಗ ಕುತ್ಕೊಂಡು ಆರ್ಸಾಕತ್ತಿದ್ದೆ. ಕೆಳಗೆ ಹಾಕದೆ ಅದನ್ನ ಅಂತೇಳಿ ಇದ್ರಾಗ ಚಲೋ ಚಲೋ ಗಟ್ಟಿ ಗಟ್ಟಿ ಕಾಳು ತೆಗೆದು ತೆಗೆದು ಇಡಾಕತ್ತೀನಿ. ದುಬಾರಿ ಶೇಂಗಾ ಕಾಳು ಇರುವಿ ಈ ಪರಿ ಮಾಡಿಟ್ಟವು.
ಮಮ್ಮಿ ಬಾಲ ಸಿಪ್ಪಿ ಸಿಪ್ಪಿ.
ಓಪ ಅದ ವಿಚಿತ್ರ ಆತು ನನಗೆ ಈ ರೀ ಯಪ್ಪೋ ಅಂತ. ಇಲ್ಲಿ ನೋಡ್ರಿ ಹಂಗೆ ಇಲ್ಲೈತೆ ನೋಡ್ರಿ ಟೊಳ್ಳು ಇದ್ರಾಗ ಅದ್ರೊಳಗಿಂದ ಎಲ್ಲ ಎಣ್ಣೆ ಅಂಶ ಎಲ್ಲ ತಿಂದ್ಬಿಟ್ಟೈತಿ.
ಮಮ್ಮಿ,
ಓಪ
ಇಲ್ಲಿ ತಿನ್ನತಂತೀನಿ, ಅಲ್ಲಿ ಒಂದು ಬವ್ವ ಅದು ಅಲ್ಲಿ ತಿನ್ನತ್ತೀನಿ.
ಹ್ಞೂ ಹೋಗಿದ್ ಬಿಡು. ಬೊವ್ವ ತಿಂದಿದ್ದು ಒಗಿ, ಅವನು ಬೊವ್ವ ತಿಂದಿದ್ದು ಒಗಿ. ಸ್ನೇಹಿತರೆ, ಇಲ್ಲಿ ನೋಡ್ರಿ ಮುದ್ದೆಗೆ ಇಟ್ಟೀನಿ. ನಿನ್ನೆ ಮುದ್ದೆ ಹಾಳಾಗಿತ್ತಲ್ಲ, ಹಾಗಾಗಿ ಮತ್ತೆ ಮುದ್ದೆ ಇಟ್ಟೀನಿ. ಇವತ್ತಿನ ಮುದ್ದೆ ಮಾಡಂತನು. ಹಾಗಾಗಿ ಈ ಕಡೆ ಶೇಂಗಾ ಕಾಳು ನೋಡಿದ್ರಿ. ಈಗ ಇವನ್ನ ಸ್ವಲ್ಪ ಇಷ್ಟು ಹುರ್ಕೋತೀನಿ, ಹುರ್ಕೊಂಡು ಸ್ವಲ್ಪ ತಂಬಡಿಗೆ ಮಾಡ್ಕೋತೀನಿ. ಉಳಿದಿದ್ದು ಹೇಗೂ ಉಂಡೆ ಮಾಡಬೇಕಲ್ಲ, ಉಂಡಿಗೆ ತೆಗೆದಿಡ್ತೀನಿ.
ಮಮ್ಮಿ, ಇದನ್ನ ಹಾಕಿಬೇಕೆ ನಿನ್ನ ಏನು ಸ್ವಲ್ಪ?
ಎಣ್ಣೆ ಅಲ್ಲ ಅದು ನೀರು ಕಂದ ಹೊಳ ಬಜ್ಜಿ. ನಮ್ಮ ತನೊಂದು ಎರಡೇ ಡ್ರೆಸ್ ರೀ, ಹೊಸ ಡ್ರೆಸ್, ಯೆಲ್ಲೋ ಕಲರ್. ಅಷ್ಟು ಬಾಂಡೆ ಇದು ತಿಕ್ಕೊಂಬಂದೆ.
ನಾನೇ ದೋಸೆ ಮಾಡ್ತೀನಿ.
ಮಳೆ ನೋಡ್ರಿ, ಬಟ್ಟೆ ಒಗ್ಯಾಕತ್ತೀನಿ. ಯಾಪ್ರಿ ಮಳೆ ಬಂತಂದು ಯಪ್ಪೋ, ದೊಡ್ಡ ಮಳಿನ ಆತ್ರಿ. ನೀರೆಲ್ಲ ಹರಿದು ನೋಡ್ರಲ್ಲ, ರೋಡ್ ತುಂಬ ನೀರು ಹರಿದು. ಹಂಗೆ ಮಳೆ ಆಗೋದು ತಡ ಇಲ್ಲ, ನಿಲ್ಲೋದು ತಡ ಇಲ್ಲ, ಹಂಗೆ ರೀ ಮಳೆ ಆಟ ಹಚ್ಚಿಬಿಡೈತಿ.
Mummy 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 mummy.
ಇಷ್ಟು ಬಟ್ಟೆ ಒಗ್ಯಾಕ ಬಿಡಲಿಲ್ಲ, ಹಂಗೆ ಮಳೆ ಹೊಡೆದು ಬಿಡ್ತಿ. ಎದ್ದೋಗಿ ಮತ್ತೆ ನಿಂತ ಮೇಲೆ ಬಂದು ಒಗ್ಯಾಕತ್ತೀನಿ. ನಮ್ಮ ತನೂ ಬೇಕಲ್ರಿ, ನಮ್ಮ ಮನೂ ಯಾವಾಗಲೂ ಬೇಕಲ್ರಿ ಬಟ್ಟೆ. ಇಲ್ಲಿ ಹಾಕಿದ್ರೆ ಯಾವಾಗ ಮಳೆ ಬರ್ತಾ ಗೊತ್ತಾಗಲ್ಲ, ಒಣಗಿದ ಸತಿಗೆ ತೊಯ್ತಾವು. ಹಾಗಾಗಿ ಈ ಕಡೆ ಹಾಕೊಂಡ್ಬಿಟ್ಟಿರ್ತೀನಿ ರೀ, ಇಲ್ಲಿ ನೀರು ಸಿಡಿಯೋದಿಲ್ಲ, ಗಾಳಿಗೆ ಒಣಕೊಂತಾವ ಅಂತೇಳಿ.
ಅಲ್ಲಿ
ಅವನು ಅಷ್ಟ ನೋಡ್ರಿ ಇಷ್ಟು ಬನ್ನೇನು ಒಂದೇ ಈ ಕಡೆ ಹಾಕೀನಿ, ತನು ನಂಗೆ ಇಲ್ಲಿ ಹಾಕೀನಿ. ನಮಗೆಲ್ಲ ಇಲ್ಲೇ ಆರಿದ್ರೆ ಆರ್ಲಿ, 2 ದಿನ ಆರ್ಲಿ ನಡೀತಾವಂತೆ ಈ ಕಡೆ ಹಾಕಿರ್ತೀನಿ. ಯಜಮಾನ್ರು ಬರೋ ಹೊತ್ತಾಗೈತಿ, ಮುದ್ದೆ ತಿರ್ಬೇಕು ನಾನೀಗ. ಓಪ ಈಗ ಸ್ನೇಹಿತರೆ ಮುದ್ದೆ ಕುದ್ದೈತ್ರಿ. ಹತ್ತತ್ರ ಒಂದು ಅರ್ಧ ತಾಸು ಮೇಲೆ ಆತು ನಾ ಇಟ್ಟು ತಿರುಗಿ ಬಟ್ಟೆ ಒಗದು ಬಂದೀನಿ. ಮತ್ತು ಮಳೆ ಬಂತು, ಅಲ್ಲಿ ನಿಂತಿದ್ದೆ. ಪರ್ಫೆಕ್ಟಾಗಿ ಕುದ್ದೈತಿ ಈಗ ಸಾಕು. ಒಂದು 20ರಿಂದ 25 ನಿಮಿಷ ಕುದ್ರೆ ಕರೆಕ್ಟ್ ಆಗುತ್ತೆ. ಆದ್ರೆ ನಾನು ಅರ್ಧ ತಾಸು ಮೇಲೆ ಕುದಿಸ್ಬಿಟ್ಟೀನಿ. ಈಗ ತಿರುವುದನ್ನ ಅವ್ರು ಬರೋರ್ಗೆ ಕಾಯ್ಕೊತ ಕೂತ್ರೆ ನಿನ್ನೆ ಆತಲ್ಲ ಹಂಗಾಗತ್ತೆ ರೀ. ಹಂಗೆ ನಾನು ತಿರುಗ್ಬಿಡ್ತೀನಿ.
ಈಗ ನೋಡ್ರಿ ಮುದ್ದೆ ಈಗ ತಿರುತ್ತೀನಿ, ಯಾಕಂದ್ರೆ ಯಜಮಾನ್ರು ಬರೋ ಕಾಯೋಕ್ಕಾಗಲ್ಲ. ಆಮೇಲೆ ಖಾಲಿಲಿ ಹಿಡ್ದೀನಿ ಅಂತೇಳಿ ಏನು ಅನ್ನೋಕೋಬಿಡ್ರಿ, ಮತ್ತು ಮುದ್ದೆ ಅನಿವಾರ್ಯ, ನಂಗೆ ಹಿಂಗೆ ತಿರುಗಿದ್ರೆ ಗಾವಾಗೋದು. ಆಮೇಲೆ ಜೋಳದ ಮುದ್ದೆ ಒಲೆ ಮೇಲೆ ಎಲ್ಲ ತಿರುವಾಕ ಅಷ್ಟು ಗಾವಾಗಲ್ಲ ರೀ, ಹಂಗಾಗಿ ಕೆಳಗೆ ತೊಗೊಂಡು ತಿರ್ಬೋದ ಭಾಳ ಬೆಸ್ಟ್ ಅದು. ಆಮೇಲೆ ಸಾಫ್ಟಾಗಿ ಏನದು ಅತಿ ನೀರು ನೀರು ಥರ ಆಗ್ಬಿಡ್ದು, ನಮ್ಗೆ ಗಟ್ಟಿ ಮುದ್ದೆ ಬೇಕು. ಹಂಗಾಗಿ ನಾವು ಸ್ವಲ್ಪ ನೀರು ಕಡಿಮೆ ಇಟ್ಟು ಮಾಡಿರ್ತೀವಿ, ಜಾಸ್ತಿ ಕುದಿಸಿ. ಹಾಗಾಗಿ ಈಗ ನೋಡಿರಿ ಈ ಥರ ಫಸ್ಟ್ ಅದನ್ನ ಗಂಟಾಗಿರ್ತೈತಲ್ಲ, ಕುದ್ ಕುದ್ ಯಪ್ಪೋ ಒಂದೇ ಕಡೆ ಅದನ್ನು ಈ ಥರ ಒಡ್ಕೋಬೇಕ್ರಿ. ಹೊಡ್ಕೊಂಡು ಈಗ ಗರ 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 ತಿರುಗಬೇಕು. ಮೋಸ್ಟ್ಲಿ ಯಜಮಾನ್ರಿಗೆ ಬರ್ತಿರ್ತಾರೆ ಇಷ್ಟೊತ್ತಿಗೆ ಅಲ್ಲೇ. ಹಿಂಗೈತೆ ಮಳೆ ಹೊಡೆದು ನಿಂತೈತಂದ್ರೆ ಮತ್ತೆ ಮಳೆ ಬಂತ, ಹೌದಲ್ಲೇ ಅಪ್ಪಾಜಿ, ಮತ್ತೆ ಮಳೆ ಬಂತು ನೋಡ್ರಿ. ಹಿಂಗೆ ಮಳೆ ಹೊಡೆದು ನಿಲ್ತೈತ್ರಿ, ಇಲ್ಲ ಗಿರಾಕಿ ಒಂದಕ್ಕಿಲ್ಲ ಬರಕ್ಕೆ ಹತ್ತಿ ಬಿಡ್ತಾರೆ. ಆವಾಗ ಅವ್ರಿಗೆ ಬಂದು ಬಿಡಕ್ಕೆ ಮನ್ಸು ಬರಲ್ಲ. ಈಗಾರ ಒಗದಾಕಿ ಬಂದೀನಿ ಒಣಗ್ದಂಗಾರಿ ಒಟ್ಟಿ ಇವತ್ತು. ಈತ ಬಾ, ಜೋರೈತ್ ಬಾ ಮಳಿ.
ಇಲ್ಲ, ಬಂದಿಲ್ಲ.
ಅಲ್ಲಿ ನೋಡ್ರಿ ಏನು ಬಂದಿಲ್ಲ ನೋಡ, ಜೋರೈತಿ ಹನಿ ನೋಡ್ರಿ. ಈ ಹದಕ್ಕೈತಿ, ಒಂಚೂರು ಅಂಟಲ್ಲ, ಏನೋ ನೀರು ಹಚ್ಕೊಂಡಿಲ್ಲ, ಮತ್ತು ಇದು ಪರ್ಫೆಕ್ಟ್ ಕುದೈತಿ ಮುದ್ದೆ. ಈಗ ಇದನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕಿ, ಆಮೇಲೆ ತಳ ಸತಿಗೆ ಒಂಚೂರು ಹಿಡ್ದಿಲ್ಲ ರೀ, ಎಣ್ಣೆ ಹಾಕಿರ್ತೇವಲ್ಲ ಒಂಚೂರು ನೀರು ಕುದಿಕಿಡುವಾಗ ಅವಾಗ, ಹಾಗಾಗಿ ತಳ ಹಿಡಿಯಲ್ರಿ ಮುದ್ದೆ. ತೋರಿಸ್ತೀನಿ ನಿಮ್ಗೆ ಇದನ್ನ ಎಷ್ಟು ಪರ್ಫೆಕ್ಟ್ ಆಯ್ತಲ್ಲ ಒಂದು ಸೈಡ್ ಮಾಡಿ ನೋಡಿರಿ, ಒಂಚೂರು ತಳ ಅಂಟಿಲ್ಲ. ಈಗ ಇದನ್ನು ಇನ್ನೂ ಹದವಾಗಿ ಬೇಕಂದ್ರೆ ಇನ್ನೂ ಗರ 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 ತಿರುಗಬೇಕ್ರಿ ಇದನ್ನ. ನೋಡಿರಿ ಒಂಚೂರು ಗಂಟಿಲ್ಲ.
ಅಮ್ಮೆ ಉಂಡಿ ಮಾತಿವೆ ಅಲ್ಲ, ನೀನು ಅಂತ ಮನೆ ಅಲ್ಲ.
ಹಂಗೆ ಮಾಡೀನಿ ಮತ್ತು ಮುದ್ದೆ ಇದೆ ನಮ್ಮ ತನು ನಿನ್ನೆ ಅದು ಹಾಳಾಗಿದ್ದಕ್ಕೆ ನಂಗೆ ಮುದ್ದೆ ಬೇಕು, ನಂಗೆ ಮುದ್ದಿನ ಬೇಕಂತೇಳಿ ರಾತ್ರಿ ಎಲ್ಲ ಹತ್ತ,
ಉಂಡಿ ಅಲ್ಲ, ಉಂಡಿ ಮನಿವೆ ಅಲ್ಲ, ನಿನ್ನ ಅಂದ ಮನೆ.
ರಾತ್ರಿ ಎಲ್ಲ ಹತ್ತರಿ.
ಉಂಡಿ ಮುಂಡಿ ಉಂಡಿ
ಮತ್ತು ಅದಕ್ಕೆ ಇವತ್ತು ರೊಟ್ಟಿ ಮಾಡೋದ ಹೇಳಿದ್ದೆ, ಇವನ್ ಕಾಟಕ್ಕೆ ಮತ್ತೆ ಮುದ್ದಿನ ಮಾಡಿದೆ. ಅವರು ಇಲ್ಲಿ ಬಿಡು ಮಾಡವನ ಯಾಕೆ ಮುದ್ದೆ ಅಂತ ಕೇಳ್ತಾನೆ ನಿನ್ನಿಂದ ಅಂತೇಳಿ ಅಂದ್ರೆ, ಹಂಗಾಗಿ ಇವತ್ತು ಮುದ್ದೆ ಮಾಡಿದೆ.
ಉಂಡಿ ಉಂಡಿ.
ಈಗ ಇದೆಲ್ಲ ತಗೊಂಡಾತು ಸಾಕು. ಸ್ವಲ್ಪ ನೀರು ಹಚ್ಕೊಂಡು ಹಚ್ಕೊಂಡು ಇದನ್ನ ಉಂಡೆ ಕಟ್ಕೊಳ ಅಂತ ಮುದ್ದೆ ಉಂಡೆ. ಸುಮ್ಮನೆ ಹಂಗೆ ಬಾರಿಸ್ಬಾರ್ದಪ್ಪ ಪ್ಲೇಟ್, ಮುದ್ದೆ ಹಾಕೋದದ ಸುಮ್ಮನೆ
ಪಚ್ಚೆ ಏನಲ್ಲಿತ್ತ?
ಬೈತಾರೆ ಪಾಪ ಬಂದು, ಪ್ಲೇಟ್ ಬಾರಿಸ್ಬಾರ್ದಲ್ಲೇ ಹೆಂಗತ್ತನೋ ಅಂತಾನೆ ಬಂದು. ಅವಾಗ ನಿನಗೆ ಬೈದು ಬಿಡ್ತಾನ. ನಾವು ನೀನು ಹೋಗು ಹೋಗಂತಿ.
ಮಮ್ಮಿ ಚೈಚಲ್ಲ ಇದು ಅಕ್ಕಿಯಲ್ಲ ಅವಲ್ಲ ಸೊಪ್ಪತ್ತಿ ಬಿತ್ತ ಎಂದ.
ಹ್ಞೂ ಹ್ಞೂ ನಮ್ಮ ಮನು ಅಷ್ಟೊಂದು ಲೈಕ್ ಮಾಡಲ್ರಿ, ಉಣ್ಸಿದ್ರೆ ಅಷ್ಟೇ ಉಣ್ತಾನ. ಈಗ ಇದನ್ನು ನಾನು ಎರಡು ಉಂಡೆ ಮಾಡ್ತೇನೆ, ಅವ್ನು ಉಣ್ಣೋದಿಲ್ಲ. ಬಂದು ಅವನಿಗೆ ಅನ್ನ ಸಾರು ಏನೋ ಮಾಡ್ತೀನಿ, ರಾತ್ರಿಗೆ ಏನೋ ಸ್ಪೆಷಲ್ ಮಾಡ್ಕೊಡ್ತೀನಿ ರೀ. ಇದು ನನಗೆ ಸಣ್ಣ ಉಂಡೆ, ಅವ್ರ ಪಪ್ಪಾಗೂ ತನಗೂ ದೊಡ್ಡ.
ಅದೊಂದು.
ಹಾಂ ನಿಂಗೆ ಇದು ಆಯಿತು.
ಹಾಂ ಹಾಂ, ನೋಡ್ರಿ ಎಷ್ಟು ಸಾಫ್ಟ್ ಐತೆ ಉಂಡಿ.
ಮುಂದಿಲ್ಲ.
ನಿನಗೆ ನಮ್ಮ ತನುಗ್ರಿ ಇದು.
ಮಮ್ಮಿ ಬೋಲ್ ಏನ್ ಇಲ್ಲಿತಲ್ಲ ನೀನು ಅಂತ ಮನೆ ಅಲ್ಲ.
ಓಪ. ಹಾಂ, ಹಂಗೆ ಮಾಡಿಬಿಟ್ಟು ನಾವು
ಬೋಲ್ ಬೋಲ್.
ಒಂದು ಪೂರ್ತಿ ದೊಡ್ಡದಾಗತ್ತೆ, ಮೂರು ಮಾಡ್ತೀನಿ. ಇದಾಗ ಎರಡು ಮಾಡಿಬಿಡ.
ಆಮೇಲೆ ಒಂದು ಲಕ್ಷ ತುಂದಿನಿ ತಗೊಂಡ, ಆಮೇಲೆ ಬಿಯ ತಗೊಂಡ, ಆಮೇಲೆ ಒಂದು ಪಟ್ಟಿ ತಗೊಂಡ.
ಹ್ಞೂ, ವಾವ್, ಸೂಪರ್.
ಜೈತಲ್ಲ ಅವ್ವ ಒಂದತ್ತು.
ಬಂದ ಪಾಪ ಬಂದ. ನೋಡ್ರಿ, ತೋರ್ಸಿನ ಹೇಳಿದ್ನೆಲ್ಲ ನಿಮಗೆ, ಒಂಚೂರು ಪ್ಲೇಟಿಗೆ ಎಂಟ್ರ ಅದಿಲ್ಲ.
ಮುಂದಿ ಮಾಡಿ ನೀವು.
ನಾವು ಮುದ್ದೆ ಮಾಡಿಬಿಟ್ಟಿವಿ ನೋಡು.
ನಾ ರೊಟ್ಟಿ ಮಾಡೋದು ಚೌಕ ತಗೊಂಬಂದಲ್ಲ ಮರ.
ಮತ್ತು ನೀವು ಮಗ ಮುದ್ದೆ ಅಂದ್ರ, ನೀವು ಮುದ್ದೆ ಅಂದ್ರಿ.
ಬೋಲ್ ಬೋಲ್ ಪಾಪ, ಇದು ಮುಂದಿಲ್ಲ ಅಂತ ಬೋಲ.
ಬಾಲ್ ಬಾಲ್ ಮಾಡ್ರಿ. ಬಾಲ್
ಬಾಲ್ ಅಲ್ಲ.
ಪಾಪ, ಇದು ಮುಂದಿನ ಬೋಲ್ ತವ ಮನೆವಿ.
ಸರಿ ಬಿಡಪ್ಪ. ಮುದ್ದಿನ ಬೋಲ್ ತರ ಮಾಲಿಬಿಟ್ಟಿರಿ, ಸರಿ ಬಿಡ್ರಿ.
ಉಂಡಿ ಉಂಡಿ.
ಮಳೆ ನಿಮ್ಮ ಕಡೆ ಆತು?
ಫುಲ್ ಮಳೆ, ಫುಲ್ ಎಲ್ಲ ಟಾರ್ಚರ್ ಅಂತ ಏನ್ ಮಾಡ್ತೀವಿ?
ಇಲ್ಲಿ ಸಲ್ಲಿ ಬಂತ, ಅಲ್ಲಿ ಸಲ್ಲಿ ಬಂತ.
ನೋಡ್ರಿ ಮುದ್ದೆ ಎಷ್ಟು ಚಂದ ತಿರ್ವಿ ನೋಡು.
ಇಲ್ಲ ಶಲಿ ಬಂತ, ಅಲ್ಲ ಶಲಿ ಬಂತ. ಹಾ, ನಿನ್ನೆ ಕಳ್ಸಿದ್ರಲ್ಲ, ಓಕೆ, ನಾನು ತೊಳ್ಕೊಂಡಿಲ್ಲ, ಕೈ ಸ್ವಚ್ಛ.
ಪರ್ಫೆಕ್ಟ್. ಹಾಂ, ಹೋಗಿ ತೊಗೊಂಬರ್ರಿ. ನೋಡ್ರಿ, ಮೂರು ಮಂದಿ ಇರ್ವಿ.
ಮತ್ತೆ ಮನಗ ಮುಂದಿ ಬೇಡ.
ಮನ ಮುದ್ದೆ ಇಷ್ಟನ ಪಡೋದಿಲ್ಲ ಹುಡುಗ. ಇದಕ್ಕೆ ನೀರು ಹಾಕಿ ನೆನೆಕಾಯಿ ಇಟ್ಬಿಡೋಣ ಈಗ.
ಇನ್ನೇನು ಮಿಸಲ್ಲಿ ತಂದ.
ಏನೇನು ಇಷ್ಟ ಆಗುತ್ತಂದ್ರ
ಅಯ್ಯೋ, ಊಟ.
ತನು ಇದನ್ನ ಇಟ್ಟು ಹೋಗ್ಯಪ್ಪ. ಸ್ನೇಹಿತರೆ ನೋಡ್ರಿ, ಶೇಂಗಾ ಕಾಳಿಂದ ತಂಬಳಿ ಮಾಡಿದೆ. ಹಸಿ ತಂಬಳಿ ಅಂತ ಕರಿತೀವಿ ರೀ ನಮ್ಮ ಕಡೆ ಅದನ್ನ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿರ್ತೈತಿ. ಒಂದು ಡೀಪಾಗಿ ಏನು ಶೇರ್ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಏನಿಲ್ಲ, ಶೇಂಗಾ ಕಾಳು ಹುರ್ಕೊಂಡು ಸಿಪ್ಪೆ ಎಲ್ಲ ತೆಗೆದು ಹಸಿಮೆಣ್ಸಿಕಾಯಿ, ಸ್ವಲ್ಪ ಹುಣಸೆ ಹಣ್ಣು, ಬೆಳ್ಳುಳ್ಳಿ ಒಂದಿಷ್ಟು ಜನ ಹಾಕ್ತಾರೆ, ಒಂದಿಷ್ಟು ಜನ ಹಾಕಲ್ಲ, ಇಷ್ಟ ಆಗಲ್ಲ ಅಂತೇಳಿ ನಾನು ಹಾಕೋದಿಲ್ಲ. ಹಾಕಿ ರುಬ್ಬೋದು, ಹಸಿಮೆಣ್ಸಿಕಾಯಿ ಹಾಕಿ ಕೊತ್ತಂಬರಿ ಹಾಕೋದು ಅಷ್ಟೇ, ಮತ್ತೇನೇ ಇಲ್ಲ. ಸೂಪರಾಗಿತ್ತು ಟೇಸ್ಟ್ ಮಾತ್ರ.
ಫ್ರೆಂಡ್ಸ್, ಈಗ ಮಳೆ ಬಂದೈತಿ ಜಿಟಿ ಜಿಟಿ. ನಮ್ಮ ಮಮ್ಮಿ ಬಾಂಡೆ ತಿಕ್ಕಲ್ ಮುಗೀತು.
ಎಲ್ಲಿ ಮುಗಿದ್ನ ಕತ್ತಿ ನೋಡಲ್ಲ, ಇನ್ನೂ ಇಷ್ಟದ ತೊಳಿಬೇಕು.
ಅಯ್ಯೋ, ಮುಗಿಯಾಕ ಬಂತ. ಅಯ್ಯೋ.
ಇವತ್ತು ಬಟ್ಟಿನೂ ಮಳೆಯಾಗ ಹೋಗ್ತೀನಿ, ಬಾಂಡೆನೂ ಮಳೆಯಾಗ, ಮಧ್ಯಾಹ್ನ ಬಾಂಡೆನೂ ಮಳೆಯಾಗ ತಿಕ್ಕಿನಿ. ಯಾಕಂದ್ರೆ ಇದು ಬಿಡ ಹೊಲ್ದು ಏನ್ ಮಾಡೋದು, ಇಟ್ಕೊಂಡ್ ಕೂತ್ರ ಜಾಸ್ತಿ ಆಗ್ಬಿಡ್ತದೆ ಬಾಂಡೆ ಅಲ್ಲೇ. ಈಗ ಜಸ್ಟ್ ಯಾಕೋ ಕಸ ಅಂದೆ ಮಳೆ ಚಾಲು ಆತ್ರಿ. ಕಸ ಇದ್ದಿತ್ತು ಮತ್ತೆ ಅದು ನೀರೆಲ್ಲ ಬಿದ್ದು ಮತ್ತೆ ಗಲೀಜಾಗಿತ್ತು ಮನಿ. ಕಸ ಅಂದೆ ಒಂದ್ ಸ್ವಲ್ಪ ಒಣಗಿತ್ತು ನೆಲ, ಮತ್ತೆ ಚಾಲು ಆತು. ಬರ್ರಿ ನೋಡೋಣ ಇವತ್ತು ಸಂಜೆ ರೊಟೀನ್ ಏನೇನೆಲ್ಲ ಆಗುತ್ತೆ ಅಂತ ಹೇಳಿ. ಯಜಮಾನ್ರು ಅಂಗಡಿಗೆ ಹೋದ್ರು, ಗಿರಾಕಿ ಇರ್ತೀವಿ ಹಿಂಗ್ ಮಳೆ ಇದ್ರ, ಹಂಗಾಗಿ.
ಯಾರ ಕೇಳ್ತಿದ್ರು ಒಂದಿಬ್ರು ಸಿಸ್ಟರ್ ಕೇಳ್ಯಾರ, ನಿಮ್ ಕಡೆ ಮಳಿ ಇಲ್ಲೇನ್ರಿ ಅಂತೇಳಿ. ನಮ್ ಕಡೆ ಯಾಕಿಲ್ರಿ ಮಳಿ ಐತ್ ನೋಡ್ರಿ. ಆದ್ ಹೆಂಗ್ ಗೊತ್ತ್ರಿ, ಒಮ್ಮೆಲೆ ಹೊಡೆದು ಸರಿ ಹೊಲ್ದು ಹಂಗ ಹನಿ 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 ಜಿಟಿ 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 ಜಿಟಿ.
ಒಮ್ಮೆ ಜೋರ್ ಬರೋದ ಬಾಲಕ.
ಏನೊಂದ್ ಮಾಡಕ್ಕನ ಅನುಕೂಲನ ಇಲ್ರಿ. ಸ್ವಲ್ಪ ನಿಂತೈತ್ ಬಿಡಪ್ಪ ಅಂತೇಳಿ ಎಲ್ಲರೂ ಮನೆಯಿಂದ ಹೊರಗೆ ಹೆಜ್ಜೆ ಇಟ್ರ ಮುಗೀತು, ತೋರ್ಸ್ಬಿಡಲ್ಲ. ಅದ್ ನಮ್ಮ ಮನಿದ್ ಬರೋ ಟೈಮ್ನಾಗ ಬಂದಿಲ್ಲ ಇವತ್ತು, ಹೌದಲ್ಲ? ನಿನ್ನ ಸ್ಕೂಲ್.
ಮಮ್ಮಿ, ಯಾಕಂದ್ರ ನಮ್ಮ ಸ್ಕೂಲ್ ಬಸ್ ಇದಾಗಿದ್ದೆ, ಗ್ಯಾಸ್ ಇದಾಗಿತ್ತು, ಏನೋ ರಿಪೇರ್ ಆಗಿತ್ತು ಸ್ಕೂಲ್ಯಾಗ.
ಹ್ಮ್
ಏನ್ ನಿಂತದ ಬಸ್, ಏನೋ ಆಗಿತ್ತದ, ಗ್ಯಾಸ್ ಹಾಕ್ಯದ ಕರೆಕ್ಟ್ ಆಗೈತಿ. ಹೊಸ ಬಸ್ ಅಲ್ಲ, ಅಷ್ಟು ಹೊಸ ಬಸ್ ಏನೋ ಆಗಿಲ್ಲ.
ಹ್ಮ್ ಇಲ್ಲಿ ನೋಡ್ರಿ, ಸೊಪ್ಪು ತೊಗೊಂಡ್ ಅಲ್ಲೇ ಇಟ್ಟಿನಿ ನಾನು. ಹೇಗೂ ಮಳೆ ನಿಂತ ಏನಾಗುತ್ತ ಬಿಡಿಸ್ಬೇಕ್ರಿ ಒಳಗ್ ಒಯ್ದು. ಹೇಗೂ ತೊಳಿಬೇಕಲ್ಲ, ಸ್ವಲ್ಪ ತಲೆಗೆಲ್ಲ ತೊಳ್ಕೊಂಡು ಹೋಗ್ತೀನಿ ಈಗ.
ಸಾಕ.
ಸ್ನೇಹಿತರೆ, ಈ ನೋಡ್ರಿ, ಸಂಜೆ ಕೆಲಸ ಎಲ್ಲ ಮುಗೀತು. ದೇವ್ರ ಮುಂದೆ ದೀಪ ಹಚ್ಚಿದೆ. ಏ ಇದವ ಅಲ್ಲಿ ಎಣ್ಣೆ ಇದು ಬಾ, ನೀನು ಸರಿ ಮುಚ್ಚದ್ನ. ದೀಪ ಹಚ್ಚಿದ್ದಾತ್ರಿ. ಈಗ ಇವ್ರಿಗೆ ಹಸಿವಾಗೈತೆ ಅಂದ್ರೆ ಸ್ನ್ಯಾಕ್ಸ್ ಅಂತ ಹೇಳಾಕತ್ತಾರ.
ಸ್ನ್ಯಾಕ್ಸ್.
ಉಂಡಿ ಮಾಡ್ಬೇಕಂತ ಮಾಡಿದ್ದೆ, ಉಂಡಿನ ಆಮೇಲೆ ಮಾಡ್ತೀನಿ. ಸ್ವಲ್ಪ ನನಗೂ ಲೈಟಾಗಿ ನನಗೂ ಹಸಿವಾಗೈತಿ, ಹಾಗಾಗಿ ಗಿರ್ಮಿಟ್ಟು ಮಾಡ್ತೀನಿ ರೀ. ಯಾಕಂದ್ರೆ ಗಿರ್ಮಿಟ್ ಅಂದ್ರೆ ಭಾಳ ಇಷ್ಟ ಆಕೋ ಇವ್ರಿಗೆ. ಇಲ್ಲ, ಉಂಡಿ ಅಮ್ಮ ಬರ್ತಾರ, ಅಮ್ಮ ಬಂದಮೇಲೆ. ಹಾಗಾಗಿ ಗಿರ್ಮಿಟ ಮಾಡೋಣ ಮಸ್ತ್ ಆಕವು.
ಮಮ್ಮಿ,
ಹೊರಗಡೆ ಮಳೆ ಹೋಗುತ್ತಾ ಬರುತ್ತಾ ಹೋಗುತ್ತಾ ಬರುತ್ತಾ ಥಂಡಿ ಐತೈತಿ.
ಮಮ್ಮಿ, ಒಂದು ಬೆಳ್ಳಿನ ಪೂಲ್ ಇತ್ತಲ್ಲ, ಆಮೇಲೆ ಸತ್ತ ಮಾಡಿ ಮಾಡಿ ಮನೆ ಒಂದಿನ ಮಾನ ಅಂದ
ಹಾಂ, ಹೇಳ್ಕಂದ. ಆಯ್ತು ಹೋಗು.
ತೊಲ್ಲ.
ಹಾಗಾಗಿ ಈಗ ಒಂದು ಕಡೆ ಚಾ ಕಡೆ ಒಂದು ತಿಂದ್ರೆ ಒಂದು ಕಡೆ ಗಿರ್ಮಿಟಿಗೆ ಹುಳಿ ರೆಡಿ ಮಾಡ್ತೀನಿ. ಈಗ ನೋಡ್ರಿ, ತಿರುವಿ ಸಾಸಿವೆ ಹಾಕೀನಿ, ಚಟಪಟ ಅಂತ ಸಿಡಿಯಾಕತ್ಯಾವು. ಈಗ ನಾವು ಉಳ್ಳಾಗಡ್ಡಿ ಹಾಕೋಣ. ಉಳ್ಳಾಗಡ್ಡಿ ಆಮೇಲೆ ಹಸಿ ಮೆಣಸಿನ್ಕಾಯಿ ಹಾಕೋಣ. ಆಮೇಲೆ ಕರಿಬೇವು ಸ್ವಲ್ಪ. ಈಗ ಇದನ್ನ ಮಿಕ್ಸ್ ಮಾಡೋಣ, ಫ್ರೈ ಮಾಡೋಣ ಎಲ್ಲನೂ. ಸಾಸ್ವೆ ಚಟಪಟ ಅಂತ ಕರೆಕ್ಟಾಗಿ ಫ್ರೈ ಆಗಿರ್ಬೇಕು ರೀ, ಅವರು ಸಿಡ್ದಿರ್ಬೇಕು ರೀ ಅವು. ಅವ್ರಂತೆ ನೋಡ್ರಿ ನಾನು, ಅವು ಸಿಡ್ದಿರ್ಬೇಕು, ತಿನ್ನುವಾಗ ರುಚಿ ಬರ್ಬೇಕು ಅದು ಹಾಗೆ. ಈಗ ನೋಡ್ರಿ, ಇನ್ನು ಸ್ವಲ್ಪ ಮೆತ್ತಗಾಗಲಿ, ಮೀಡಿಯಮ್ ಅಲ್ಲಿ, ಪೂರ್ತಿ ಮೆತ್ತಗೆ ಏನು ಬೇಡ ಗಿರ್ಮಿಟಿಗೆ. ಈಗ ನಾನು ಒಂದು ಟೊಮೆಟೊ ಹಣ್ಣನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಟೊಮೆಟೊ ಹಣ್ಣು ಹಾಕ್ಕೊಂಡೀನಿ ರೀ. ಅದನ್ನು ಒಂಚೂರ ಸಾಫ್ಟ್ ಆಗಲಿ. ಈಗ ಉಪ್ಪು ಹಾಕೋಣ.
ಉಪ್ಪು ಹಾಕೋಣ ಈಗ ಒಂದು ಸ್ವಲ್ಪ. ಈಗ ಮತ್ತೆ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ. ಆಯ್ತು ರೀ. ಇದಕ್ಕೆ ಮತ್ತೆ ಯಾವುದೇ ಮಸಾಲೆ ಗಿಸಾಲೆ ಏನೂ ಬೇಡ. ಈಗ ಇದು ಆಹಾ ಎಷ್ಟು ಚಂದ ಫ್ರೈ ಆಗೈತೆ ನೋಡ್ರಿ ಅದೆಲ್ಲ ಸೇರಿ. ಈಗ ಇದಕ್ಕೆ ಒಂಚೂರು ಬೆಲ್ಲ ಬೇಕಾದ ಬೆಲ್ಲ, ಇಲ್ಲ ಸಕ್ಕರೆ ಹಾಕ್ಕೋಬೋದು ರೀ. ಸದ್ಯಕ್ಕೆ ನಾ ಏನೂ ಹಾಕ್ಕೊಳಕತ್ತಿಲ್ಲ. ನಮ್ಮ ಮನು ಇಲ್ಲಾಂದ್ರೆ ಜಗಳ ತೆಗಿತಾಳೆ. ಒಂಚೂರು ಹಾಕೋಣ, ಒಂಚೂರು ಬೆಲ್ಲದ ಪುಡಿ ಹಾಕ್ಕೋತೀನಿ. ಯಾಕಂದ್ರೆ ಹಸಿಮೆಣ್ಸಿನ್ಕಾಯಿ ಖಾರದ್ದು ಅದ ರೀ ಅವು ಭಾಳ. ಒಂಚೂರು ಬೆಲ್ಲದ ಪುಡಿ ಹಾಕ್ಕೊಂಡಿನಿ. ಅವ್ರ ಸಲುವಾಗೆಲ್ಲ ಮಾಡೋದು, ಹಾಗಾಗಿ ನಾ ಆಗಿದ್ರೆ ಹಾಕೋದಿಲ್ಲ. ನಂಗೆ ಖಾರ ಖಾರ ಆಗೇ ಬರುತ್ತೆ ಎಲ್ಲ ಅಡುಗೆ.
ತನಗ ಒಂದು ಪ್ರಶ್ನೆ ಕೇಳ್ತೇನೆ, ಹೇಳ್ತಾನೆ
ಹ್ಞೂ ಕೇಳಿ. ಈಗ ನೋಡ್ರಿ ಆಯ್ತಲ್ಲ ಎಲ್ಲ. ಈಗ
ಕರೆಕ್ಟ್ ಇಲ್ಲ 24 12 + 12.
ಹಾಂ ಸರಿ. ಈಗ ಇಲ್ಲಿ ಸ್ವಲ್ಪ ಪುಟಾಣಿ ಹಿಟ್ಟಿಗೆ ನೀರು ಹಾಕಿ ಕಲಸಿಟ್ಟೇನಿ ರೀ. ಅದು ಸ್ವಲ್ಪ ಗಟ್ಟಿ ಆಗೈತಿ, ಒಂಚೂರು ನೀರು ಹಾಕೋಣ. ಇಷ್ಟು ಇದು ಏನು ಬೇಡ, ಗಟ್ಟಿ ಏನು ಬೇಡ ನಮ್ಗೆ. ಇಷ್ಟು ಇದನ್ನೇನು ಕುದಿಸೋದು ಬೇಡ, ಈಗ ಸಾಕು. ಒಂದೊಂದು ಒಬ್ಬೊಬ್ಬರು ಹೆಂಗೆ ಮಾಡ್ತಾರೆ, ಇದನ್ನ ಇಷ್ಟ ಹುಳಿ ಮಾಡಿಕೊಂಡು ಇದು ಪುಟಾಣಿ ಹಿಟ್ಟು ಹಾಕಿದ್ನಲ್ಲ ನಾನು, ಅದನ್ನ ಹಾಕೋದಿಲ್ಲ ರೀ. ಒಮ್ಮೆಲೆ ಅದು ಮಿಕ್ಸ್ ಮಾಡುವಾಗ ಗಿರ್ಮಿಟೆ ಕಲಸುವಾಗ ಮೇಲೆ ಉದುರಿಸ್ತಾರೆ. ಈ ಥರನೂ ಮಾಡ್ಬೋದು, ಆ ಥರನೂ ಮಾಡ್ಬೋದು. ಈಗ ಆಫ್ ಮಾಡೀನಿ. ಕೊತ್ತಂಬರಿ ಒಂದು ಹಾಕಿಬಿಟ್ರೆ ಮುಗೀತ್ರಿ. ಈಗ ಕಲ್ಸೋದು ಗಿರ್ಮಿಟೆನ ಬಿಸಿ ಬಿಸಿ, ಈ ಬಿಸಿ ಹುಳಿಗೆನ ಕಲಿಸ್ಬೇಕ್ರಿ. ಒಂದು ಮೀಡಿಯಮ್ ಉಗುರು ಬೆಚ್ಚಗೆ ಆಗೋರಿಗೆ ಸ್ವಲ್ಪ ಬಿಡ್ಬೇಕ್ರಿ. ಅತಿ ಬಿಸಿದ್ರಾಗ ಹಾಕ್ಬಿಟ್ರೆ ಮೆತ್ತಗಾಗ್ಬಿಡ್ತಾವು ಮಂಡಕ್ಕಿ. ಹಾಗಾಗಿ ಒಂಚೂರು ಉಗುರು ಬೆಚ್ಚಗೆ ಆಗಂಗೆ ಬಿಡಣ್ರಿ, ಬಿಟ್ಟು ಕಲ್ಸೋಣ ಗಿರ್ಮಿಟೆನ. ತೋರಿಸ್ತೀನಿ ನಿಮ್ಗೆ ಹೆಂಗಾದ ಅಂತೇಳಿ. ಛೇ, ಮರ್ತು ಬಿಟ್ಟೆ ನಾನು. ಹಿಂಗೆ ರೀ ಲಾಗ್ ಮಾಡುವಾಗ ಒಂದು ಕೈಯಾಗ ಮೊಬೈಲ್ ಹಿಡ್ದೇನೆ ಹಿಂಗಾಗುತ್ತೆ. ಸ್ಟಿಕ್ ಎಲ್ಲೈತೆ ಸಿಗವಲ್ದು. ಅದೊಂದು ಪುಣ್ಯ ಚಲೋ ಆತು. ಶೇಂಗಾ ಕಾಳು ಮೇನ್ ಹಾಕೋದಿದ್ರಾಗ, ಆದ್ರೆ ಹುರಿದಿದ್ದು ಇದು ಚಲೋ ಆತು. ಈಗ ಹಾಕೊಂಡ್ರೆ ನಡಿತೈತಿ. ಅವೇನು ಫ್ರೈ ಮಾಡಿರವ. ಆಯ್ತು ರೀ, ಈಗ ಗಿರ್ಮಿಟ್ಟಿಗೆ ಹುಳಿ ರೆಡಿ.
ನೋಡಿ ಫ್ರೆಂಡ್ಸ್, ನಮ್ಮ ಮಮ್ಮಿ ತಿಂತಿ ಮಣ್ಣಲ್ಲ ಸ್ವಲ್ಪ ಹುಳಿ ಹಾಕಿ, ಆಮೇಲೆ ಫೊಮಿಲ್ ಮಣ್ಣ ಚಲೋ ಹಾಕಿ, ಆಮೇಲೆ ಮಿಕ್ಸ್ ಮಾಡ್ಬೇಕ ಅವಲ್ಲೆಲ್ಲಿ ಅಲ್ಲಿತ್ತ.
ಇಲ್ಲಿಡಿ ಇಲ್ಲಿಡಿ ಕಲ್ಸೋದಿಡಿ. ಈಗ ನೋಡ್ರಿ, ಗಿರ್ಮಿಟ್ಟಿ ಹಿಂಗೆ ಹುಳಿ ಹಾಕಿ ಸ್ಪೂನಿಲ್ಲೇನ ಕೈ ಆಡಿಸ್ಬೇಕು. ಗುಂಡಿ ಗುಂಡಿ ಅಂತಾರೆ, ಗುಂಡಿ ಕಲಿಸ್ತಾರ. ಅಂದ್ರೆ ಚೆಲ್ಲೋದಿಲ್ಲ, ಹಿಂಗೆ ಬಾಯಿ ಸಣ್ಣದಿರ್ತಾರೆ ಇದಕ್ಕೆ. ನಮ್ಮದು ಒಂದಿತ್ತು, ಆದ್ರೆ ದೂರ ಇಟ್ಟಿದ್ದೆ, ಅದನ್ನ ಈಗ ಯೂಸ್ ಮಾಡೋದು ಬಿಟ್ಟೀನಿ. ಹಾಗಾಗಿ ಅಂತ ಡಬ್ಬಿನ ತೊಗೊಂಡು ಶೇಕ್ ಮಾಡ್ಬೇಡ, ನೀಟಾಗಿಡಿಲೇ ಅಪ್ಪಾಜಿ, ಇದ್ರಾಗಿಡಿ. ಕೊತ್ತಂಬರಿನ ಹಾಕೀನಿ ರೀ ತೊಳ್ಕೊಂಬಂದು. ಆಹಾ, ಚಂದಾಗಿ.
ಸೊಂದು ಮಾನ್ ಬೇಲ ಅಂತ ಮತ್ತೆ ನೀದೊಂದು ಮಾನತಿ.
ಅಡ್ಗೆ ಒಳಗೆ ಸೌಂಡ್ ಆಗುತ್ತಾ? ಅಡ್ಗೆ ಮಾಡುವಾಗ ಸಹಜ ಅದು.
ಮಮ್ಮಿ, ಇನ್ನೊಲ್ಲಿ ದಸುವ ಅವಜು ಲಿತಬಿಯ.
ನೋಡ್ರಿ, ಗಿರ್ಮಿಟ ರೆಡಿಗೂ ಸೇವ್ ಅಂದ ಇಲ್ಲಿ ಇದಕ್ಕೆ ಮಿಸ್. ಏನು ಸಖತ್ತಾಗ್ಯಾವ ಗೊತ್ತ, ಸಖತ್ ಅಂದ್ರೆ ಸಖತ್ತಾಗ್ಯಾವು. ತಿಂತಾನೆ ಇರ್ಬೇಕು ಅನ್ಸುತ್ತೆ ಟೇಸ್ಟ್ ನೋಡಿದ್ರೆ. ಈಗ ಮತ್ತು ನಾವು ಅದ್ರ ಜೊತೆಗೆ ಬಿಸಿ ಬಿಸಿ ಚಹಾ ರೆಡಿ ಆಯ್ತು ನಂದು. ಇವತ್ತು ಯಜಮಾನ್ರಿಗೆ ಹೇಳಿ ಈ ಗ್ಲಾಸ್ ತರ್ಸ್ಕೊಂಡ್ರಿ. ಮೊನ್ನೆ ತಂದಿದ್ವಿ ಅವ್ನ ಮನೆಗೆ ಅಂತೇಳಿ, ಆದ್ರೆ ಅಂಗಡಿಯಾಗೆ ಇದ್ದು ನೆನ್ಪು ಮಾಡಿ ತೊಗೊಂಬರ್ರಿ ಅಂದೆ, ತೊಗೊಂಬಂದ್ರು. ಏನು ಸಖತ್ತಾಗಿ ಗೊತ್ತ್ರಿ, ವಾವ್. ಬರ್ರಿ, ಈ ಹವಾಮಾನದೊಳಗೆ ಭಾರಿ ಮಸ್ತಾಗಿರೋ ಸ್ನ್ಯಾಕ್ಸ್ ತಿನ್ನೋಣ. ಈಗ ನೋಡ್ರಿ ಸ್ನೇಹಿತರೆ, ಅದನ್ನು ಸ್ನ್ಯಾಕ್ಸ್ ತಿಂದಾದ್ಮೇಲೆ ಸ್ವಲ್ಪ ನಂದು ವಿಡಿಯೋ ಎಡಿಟಿಂಗ್ ಅದು ಇದು ಕೆಲಸ ಇತ್ತು. ಹಾಗೆ ಮನೆ ಸ್ವಲ್ಪ ಹೋಮ್ವರ್ಕ್ ಇತ್ತು, ಅದೆಲ್ಲ ಮಾಡ್ಸಕತ್ತ ಕೂತ್ಕೊಂಡು. ಹಾಂ, ಒಂದು ಹಾಂ ಸರಿ ಮಾಡು.
ಒಂದ
ಹಾಗಾಗಿ ಈಗ ನಮ್ಮ ತನು ಬಿಡುವಲ್ರಿ. ನಾ ಏನೋ ನಾಳೆ ಮಾಡ್ಬೇಕು ಅಂದ್ಕೊಂಡೆ, ಉಂಡಿದು ಮುಂದಕ್ಕೆ ಹಾಕಿದ್ದೆ, ಆದ್ರೆ ಅವ್ನು ಇಲ್ಲಿ ಬಿಡವಲ್ಲ. ಉಂಡೆ ಮಾಡು, ಉಂಡೆ ಮಾಡು, ಉಂಡೆ ಮಾಡು, ಉಂಡೆ ಮಾಡು ಅಂತ ನಿಂತಾನ. ಹಾಗಾಗಿ ಮಾಡಿಬಿಡೋಣ ಅಂತೇಳಿ ಬಂದೆ. ಈಗ ಏನೋ ಶೇಂಗಾ ಕಾಳು ಹುರಿಯಾಕತ್ತೇನೆ ರೀ, ಮೀಡಿಯಮ್ ಉರಿ ಇಟ್ಟು. ಅಂದ್ರೆ ಹಸಿ ಹಸಿ ಅಂತಲ್ಲ, ಕುರು ಕುರು ಅನ್ನಂಗೆ ಹುರಿಬೇಕ್ರಿ ಅವು. ಹಾಗಾಗಿ ನಿಧಾನಕ್ಕಿಲ್ಲೇ ಹುರಿಯಾಕತ್ತೀನಿ. ಭಾಳ ಇಲ್ರಿ, ಮೊನ್ನೆ ಭಾಳ ಮಾಡಿದ್ದೆ, ಎಷ್ಟು ಒಂದು 15 ದಿನ ತಿಂದಿದ್ರು. ಇವತ್ತು ಶೇಂಗಾ ಕಾಳು ಇಷ್ಟ ಅದಾವು ಅಂದ್ರೆ ಇಷ್ಟ ಅಂದ್ರೆ ಇಷ್ಟ ಅಲ್ರಿ, ಒಂದು ಅರ್ಧ ಕೆಜಿ ಅಷ್ಟು ಅದಾವು, ಅದಕ್ಕೆ ಕಡಿಮೆ ಆಕಾವೇನ ಅಷ್ಟೇ ಮಾಡ್ತೀನಿ ಈಗ. ಮತ್ತೆ ತರ್ಸಿ ಮತ್ತೆ ಇನ್ನೂ ಮಾಡಿದ್ರೆ ಆಯ್ತು. ಈ ಚಳಿಗಾಲ ಮಳೆಗಾಲ ಇವಾಗ ಹಸಿವು ಭಾಳ ಆಕಿರ್ತೈತೆ ರೀ, ಮಕ್ಳಿಗೆ ಆಯ್ತು ದೊಡ್ಡವ್ರಿಗೆ ಆಯ್ತು. ನಿಮ್ಮದು ತಡ್ರಿ ಸ್ನೇಹಿತರೆ. ಈಗ ನೋಡ್ರಿ ಅಪ್ಪ, ಇಷ್ಟೊತ್ತು ಕೆಲಸನ ಆಯ್ತು, ಉಂಡೆ ಮಾಡಿ ಬಂದು ಮಲ್ಕೊಂಡೆ. ಇವತ್ತು ತಲೆ ಸ್ನಾನ ಮಾಡಿದ್ದು, ಎಣ್ಣೆ ಹಚ್ಕೊಳಕ್ಕಾಗಲ್ಲ, ಹಚ್ಕೊಳಕ್ಕಾಗಲಿಲ್ಲ, ಬಾಚ್ಕೊಳಕ್ಕಾಗಲಿಲ್ಲ ರೀ. ಹಂಗೆ ಮೇಲೆ ಕಟ್ಟಿದ್ದಿತ್ತು. ಈಗ ಬಂದು ಸ್ವಲ್ಪ ವಿಡಿಯೋ ಇದು ಎಡಿಟಿಂಗ್ ಮಾಡ್ಕೋತಾ ಅಡ್ಡಾಗಿದ್ರಿ ನನ್ನ ಮಗ, ಅದಕ್ಕೂ ಬಿಡಲಿಲ್ಲ. ತನು ನನಗೂ ಜಾಗ ಬಿಡು, ನಂಗೂ ಜಾಗ ಬಿಡು ಅಟ್ರಾಗ.
ಮಮ್ಮಿ, ಮಮ್ಮಿ, ಮಮ್ಮಿ,
ಇವರು ಬಂದ್ರು ಈಗ. ಇವ್ರು ನಿಮ್ದು ಬರೋ ಟೈಮ್ ಏನು ನಿಮ್ಮದು?
ಹತ್ತು ಹತ್ತಪ್ಪ, ಲೇಟ್ ಆತ ಇವತ್ತು. ಏನ್ ಮಾಡ್ಬೇಕ, ಕಿರಿಕಿರಿ ಕಿರಿಕಿರಿ ನಮ್ಮ ಹತ್ರ.
ಮಮ್ಮಿ, ನಾನು ಪಪ್ಪ ಉಂಡಿ ಸೊಪ್ಪೇಜಿ ತೋರಿಸಿದ್ದೆ
ಏನಂತಾರೆ ಕೇಳಿ.
ಅಯ್ಯಯ್ಯೋ, ಉಂಡೆ ಮಾಡ್ಯಾನ.
ಅಯ್ಯೋಯ್ಯೋ, ಸರ್ಪ್ರೈಸ್ ತೋರಿಸ್ತಾನ್ರಿ ಅವ ಈಗ.
ಮಾತಲ್ಲ
ಹಾಂ
ಅಯ್ಯೋ,
ಎಲ್ಲ ಉಂಡಿ.
ಹಾಂ, ಉಂಡಿ ಕೊಳ್ಳೆ ಬಾ ಕೊಡ್ತೀನಿ. ಅವ್ರ ಪಪ್ಪಾಗ ಸರ್ಪ್ರೈಸ್ ಉಂಡಿ ಕೊಡ್ತಾನಂತೇಳಿ.
ಅದಕ್ಕಂತೀನಿ 10 ಗಂಟೆ ಫೋನ್ ಬರ್ತ, ಹೊಳ್ಳ ಬಳ್ಳಿ ಯಾಕೆ ಫೋನ್ ಬರಾಕತ್ತಿಲ್ಲ ನಾ ಅಂತೀನಿ.
ಅವನ್ಗ ನಿದ್ದೆ ಎಷ್ಟು ಜೋರ್ ಐತಿ, ನಿದ್ದೆ ಐತಿ ಅವ್ನಿಗೆ. ಇವತ್ತು ಮಧ್ಯಾಹ್ನ ಮಲ್ಕೊಂಡಿದ್ದಾನಂತ ಇದು ಮಾಡ್ಯಾನ. ಒಟ್ನಲ್ಲಿ ಅವ್ರ ಪಪ್ಪ ಬಂದಿನ ತೋರ್ಸಬೇಕು. ಅದು ಉಂಡೆ ಹಾಕಿದ್ದಿಲ್ಲ ಅವು ಇವತ್ತು ಅವ್ನ ಕಾಟಕ್ಕೆ ಅದು ಉಂಡಿ.
ಉಂಡಿ ಮಾಡೇವಿ ತನು ಉಂಡಿ ಕಟ್ಟಕ್ ಹಚ್ಬೇಕಿಲ್ಲ ನೀ.
ತೋರಿ, ನೀವೇ ತೋರಿ, ನನ್ನ ಕೈ ಮೊಬೈಲ್ ಐತೆ ತೋರಿ, ಇಳಿಸತ್ತನ.
ತೆಗಿ.
ಕೈ ಬಿಡು, ಅವನದು ಕೊಡ್ತಾನ, ಕೈ ಬಿಡ್ರಿ.
ಓಪನ್ ಮಾಡ್ಕೊಡ್ತೀನಿ ತಡಿ.
ಓಪನ್ ಮಾಡ್ತಾನೆ ತಡಿಕಂದ, ಟೈಟ್ ಐತೆ ಅದು ಬಾಕ್ಸ್.
ತನ್ಮುಸ.
ಅಡ್ಗೆ ಮನೆ ತೋರಿಸ್ತೀನಿ ನಿಮ್ಗೆ.
ಅಯ್ಯಯ್ಯೋ.
ತನ್ಮುಸ.
ಇಲ್ಲ ನೋಡ್ರಿ,
ತಮುಸ.
ಮುಚ್ಚಿನ.
ಎಲ್ಲ ಹೆಂಗೆ ಹರ್ಕೊಂಡಿನಿ.
ನಾನೊಂದು ತೊಂದ.
ಅಯ್ಯೋ ಅಯ್ಯೋ, ಅವನ ಕೊಡ್ತಾನ ತಡ್ರಿ.
ಅವ್ನು ಮುಗಿಸ್ತಾ ತೊಗೊಳದ.
ಹ್ಞೂ, ತಗೋರಪ್ಪ, ತಗೋ ತಗೋ, ಮುಚ್ಚ ತನ್ನ ಮುಚ್ಚು, ತಗೋರಿ, ಇಸ್ಕೋರಿ.
ತಮುಸ. ಇನ್ನಲ್ಲಿ.
ವಾವ್, ಸೂಪರ್ ಲಾಡು. ಉಂಡಿ ಉಂಡಿ ಶೇಂಗಾ ಉಂಡಿ ಮಾಡಿರಿ. ತನುನ ಕಟ್ಟಿದ್ನ ನೀವನ್ನ?
ಮಮ್ಮಿ.
ಸೂಪರ್ ಆಗ್ಯಾವಲ್ಲ.
ಮಮ್ಮಿ.
ಹೂವಪ್ಪ, ಅಲ್ಲಿ ಬರ್ರಿ, ನಮ್ಮ ಅಡ್ಗೆ ಮನೆಗೆ ಏನು ಕವರ್ ಆಗಲ್ಲ.
ತೆಗಿನು ಎಲ್ಲ ತಗೊಳ್ಳಿಲ್ಲ ದುನ್ನ ತಿಂತವ.
ತೊಗೊಂಡು ನಡ್ರಿ, ತಿನ್ರಿ. ಹ್ಞೂ.
ದೂತವಲ್ಲ
ಆಮೇಲೆ ಅದು ಅದೇ ರೀ ಮಾಡಿ ಹೋಗಿ ಸ್ವಲ್ಪ ಹಂಗೆ ಆಟಾಗಿದ್ದೆ.
ಇಟ್ಟವಲ್ಲ.
ಇವನೊಬ್ಬ ನನ್ನ ಬಾಜುನ ಬೇಕು ಅವನ್ಗೆ.
ಮ್ಯೂಟ್ ಮಾನ ಟಿವಿ ಮ್ಯೂಟ್ ಮಾನ್.
ಬೇಡ, ಮಳೆ ಹೊರಗೆ ಮಿಂಚಾಕತೈತಿಲ್ರಿ, ಟಿವಿದಾಗತ್ತೆ ಅದಕ್ಕೆ. ಈಗ ಬಂದ್ರು ಇವರು. ಉಂಡಿ ಹೆಂಗೆ ಯಾವ?
ಮಸಾಲೆ ನೋಡ್ರಿ, ಅಂತೆಲ್ಲ ಕಲ್ತ್ಬಿಟ್ಟ. ಮಧ್ಯಾಹ್ನ ಕಣ್ಣು ದಪ್ಪ ಆಗ್ಬಿಟ್ಟ ನನಗೆ, ಟೈಮ್ ಲೇಟ್ ಆತ.
ನಿಜ ರೀ, ಹೆಂಗಿದ್ದಕ್ಕೆ ನನಗಂತೇಳಿ ಏನು ನಮಗಂತೇಳಿ ನಾವು ಏನು ಮಾಡ್ಕೊಳ್ಳಲ್ಲ, ಮಕ್ಕಳಾದ್ಮೇಲೆ ಎಲ್ಲನೂ ಕಲಿತೀವಿ.
ಯಾರು ಮಾಡ್ತಾರ ನೋಡ್ರಿ, ಎಲ್ಲ ಅಜ್ಜಿಯವ್ರು ಮಾಡೋ ಉಂಡಿ ನನ್ನ ಹರಿದಕ್ಕೆ ಮಾಡತ್ತಾಳ.
ಹೌದು, ಭಾಳ ಆತಿದ್ರು, ಜಾಸ್ತಿ ಆಯ್ತು. ಸ್ನೇಹಿತರೆ, ಈಗ ನೋಡ್ರಿ, ಕೆಲವೊಂದು ಸುಮಾರು ಡೈರೆಕ್ಟ್ ವಿಷಯಕ್ಕೆ ಬಂದ್ಬಿಡ್ತೀನಿ. ಸುಮಾರು ಅಂದರೂ ಹತ್ತತ್ರ ಒಂದು 3-4 ತಿಂಗಳಿಂದ ನಾವು ಇದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳಿಲ್ಲ, ಹಂಗೆ ಬಿಟ್ವಿ ಬಿಟ್ವಿ ಬಿಟ್ವಿ. ಆದರೂ ಮನುಷ್ಯರಾದ್ಮೇಲೆ ಯಾರಿಗಾದ್ರೂ ಸಹಜ ಬಿಟ್ಟು ಇಗ್ನೋರ್ ಮಾಡಬೇಕು, ಬಿಟ್ಟಾಕಬೇಕು ಬಿಟ್ಟಾಕಬೇಕು ಅಂತ ಹೇಟರ್ಸ್ನ, ಬ್ಯಾಡ್ ಕಮೆಂಟ್ ಹಾಕೋರಿಗೆ, ಹೇಟ್ ಮಾಡೋರಿಗೆ ಅವ್ರಿಗೆ. ಆದರೂ ನಾವು ಮನುಷ್ಯರಲ್ರಿ, ನಮಗೂ ಮನ್ಸಿಗೆ ನೋವಾಗುತ್ತೆ, ಹರ್ಟ್ ಆಗುತ್ತೆ. ಆಮೇಲೆ ನಡು ಒಂದು ಸರಿ ಹೇಳಿದ್ದೆ ನಾನು, ನಮ್ಮಿಬ್ಬರ ನಡುವೆ ಇದಾಗೋ ಥರ ಎಲ್ಲ ಕಮೆಂಟ್ ಹಾಕೋದು ಅಂತೇಳಿ. ಅಷ್ಟ ಒಂದೇ ಮಾತಿನೊಳಗೆ ಅಷ್ಟು ಅಂದು ಸುಮ್ಮನೆ ಆಗಿದ್ದೆ. ಆದರೆ ಅದು ಅಲ್ಲಿಗೆ ಕಡಿಮೆ ಏನಾಗಲ್ಲ, ಇನ್ನೂ ಜಾಸ್ತಿ ಆಗುತ್ತೆ ಅಂತೇಳಿ ಎಲ್ಲರೂ ಹೇಳ್ತೀರಿ. ನೀವು ರಿಪ್ಲೈ ಕೊಟ್ಟಷ್ಟು ಜಾಸ್ತಿ ಮಾಡ್ತಾರೆ ಅಂತೇಳಿ. ಅದು ಕೆಲವೊಂದು ನಾನು ರಿಪ್ಲೈ ಅಂದ್ರೆ ಅವರಿಗೆ ಅವರು ಹಾಕೋಂಥ ಬ್ಯಾಡ್ ಕಮೆಂಟಿಗೆ ಹೇಟರ್ಸ್ ಅಂತ ಹೇಳ್ತಾರಲ್ಲ, ಅವ್ರಿಗೆ ಉತ್ತರ ಕೊಡಕತ್ತೀವಿ ನಾವು. ಯಾರಿಗೇನು ಬೈಯಕತ್ತಿಲ್ಲ, ಅವ್ರಿಗೆ ಒಂದಿಷ್ಟು ವ್ಯಂಗ್ಯವಾಗಿ ಮಾತಾಡೋರಿಗೆ ಒಂದು ಕ್ಲಾರಿಟಿ ಅಂತೇಳಿ ಬೇಕಾಗೈತಿ. ಸುಮ್ಮನೆ ಏನನ್ನು ಪೂರ್ತಿಯಾಗಿ ನೋಡಲ್ಲ, ಬಂದು ಸುಮ್ಮನೆ ಒಂದು ಕಮೆಂಟ್ ಹಾಕೋದು, ಅದರಿಂದ ನಮ್ಗೆ ಎಷ್ಟು ಬೇಜಾರಾಗುತ್ತೆ ಅಂತ ನಮ್ಗೆ ಗೊತ್ತೈತಿ. ಆಮೇಲೆ ಯೂಟ್ಯೂಬ್ ಲೈಫ್ ಬಿಟ್ಟು ನಮ್ಮದೇ ಆದ ಏನು ಆಫ್ಲೈನ್ ಲೈಫ್ನ ಇರುತ್ತೆ ರೀ ನಮ್ಗೆ, ಅದೊಂದೇ ಇರೋದಿಲ್ಲ. ಅದು ಯಾವುದನ್ನು ಯೋಚನೆ ಮಾಡ್ದೆ ಒಟ್ಟಿನಲ್ಲಿ ಏನು ಅದು ಏನು ಅದಕ್ಕೆ ಸಂಬಂಧನೇ ಇರೋಲ್ಲ, ಆ ವಿಡಿಯೋಕ್ಕೆ ಆ ಕಮೆಂಟ್ಸ್ ಜೊತೆ ಸಂಬಂಧ ಇರೋದಿಲ್ಲ. ಆ ರೀತಿಯಾಗಿ ಬಂದು ಉದ್ದೇಶಪೂರ್ವಕವಾಗಿ ಕಮೆಂಟ್ ಹಾಕೋದು ಬೇಜಾರಾಗುತ್ತೆ. ಸುಮ್ಮನೆ ಬಿಡಬೇಕು ಬಿಡ್ಬೇಕಂದ್ರೂ ಅದು ಇರುತ್ತಲ್ರಿ ಮನುಷ್ಯ ಅಂದಮೇಲೆ ಒಂದೊಂದು ಸರಿ ಅಳುದ ಮೇಲೆ ಬರ್ತೈತೆ. ಹಂಗಾಗಿ ಸಂಬಂಧ ಇರೋಲ್ಲ, ಸಾಟಿ ಇರೋಲ್ಲ, ಬಂದು ಈ ಥರ ಎಲ್ಲ ಹಾಕ್ತಾರಲ್ಲ ಕಮೆಂಟು, ಅವ್ರಿಗೇನು ಸಿಗುತ್ತಾ, ಈ ಥರ ಬರುತ್ತಾ?
ಈಗ ರೀಸೆಂಟಾಗಿ ಏನು ಬಂದಿರೋದು ಅಂತಂದ್ರೆ ನನಗೆ ಭಾಳ ಬೇಜಾರಾಗುತ್ತೆ ಏನಂತಂದ್ರೆ, ನೀವು ನನಗೆಲ್ಲ ಇಷ್ಟಪಡ್ತೀರಿ, ಅಣ್ಣ ನನ್ನ ಪರವಾಗಿ ನನ್ನ ಸಪೋರ್ಟ್ ಮಾತಾಡ್ತೀರಿ, ಅಣ್ಣ ಜಾಸ್ತಿ ಕೆಲಸ ಮಾಡ್ತಾರೆ, ನೀ ಏನೂ ಮಾಡೋಂಗಿಲ್ಲ ಅಂತೇಳಿ. ಹಾಗಲ್ಲ ಸಿಸ್ಟರ್, ನಾನು ನಿಮ್ಗೆ ಇಲ್ಲಿಂದ ಚಿರಋಣಿ ಆಗಿರ್ತೀನಿ. ನೀವು ನನ್ನ ಅರ್ಥ ಮಾಡ್ಕೊಂಡಿರಿ ಮತ್ತು ನನ್ನ ಕೆಲಸ ಅಲ್ಲಿ ಮಾಡೋದು ಮತ್ತು ಮನ್ಯಾಗ ಕೆಲಸ ಬಂದ್ ಮಾಡೋದು ನೋಡ್ತೀರಿ, ಓಕೆ. ಆದ್ರೆ ಅವಳಿಗೆ ಅವಳು ಕೆಲಸ ಮಾಡ್ತಾಳಲ್ರಿ. ಯಾಕಂದ್ರೆ ಎರಡು ಮಕ್ಕಳು ಕಟ್ಕೊಂಡು ಮನ್ಯಾಗ ಎಲ್ಲ ಕೆಲಸ ಮಾಡಿಕೊಂಡು ಮತ್ತು ಅವಳು ವಿಡಿಯೋ ಮಾಡ್ಬೇಕಂದ್ರೆ ಅಷ್ಟು ಈಸಿ ಕೆಲಸ ಅಲ್ಲ. ಅವ್ರದ್ದೊಂದು ಪಾರ್ಟ್ ಟೈಮ್ ಜಾಬ್ ಅಂತಲೇ ಹೇಳ್ಬೋದು. ಈಗ ಹೆಂಗೆ ಗೊತ್ತ್ರಿ, ಹೋಮ್ ಫಾರ್ಮ್ ಏನದು work home form work from home, English ಬರಂಗಿಲ್ಲ ನಿಮ್ಗೆ ಗೊತ್ತಾಯ್ತು.
Work from home, ಮನೇಲಿದ್ದು ಕೆಲಸ ಮಾಡೋದು.
ಮನ್ಯಾಗ ಕೆಲಸ ವರ್ಕ್ ಫ್ರಮ್ ಹೋಮ್ ಮತ್ತು ಬೆಂಗಳೂರು ಸ್ಟೈಲ್ ಕೆಲಸ ಮಾಡ್ತಲ್ಲ, ಅದ್ರ ಥರನೇ ಐತ್ರಿ ಅವಳದು. ಯಾಕಂದ್ರೆ ದಿನ ವಿಡಿಯೋ ಮಾಡ್ತಿರ್ತೀವಿ, ಒಂದೊಂದು ದಿನ ಏನು ಮಾಡೋದು ಅಷ್ಟು ಈಸಿಯಾಗಿರಂಗಿಲ್ಲ. ಹಿಂಗೆ ನೋಡೋಕೆ ಒಂದು 10-15 ಸೆಕೆಂಡ್ ಭಾಳ ಒಂದು ನಿಮಿಷ 2 ನಿಮಿಷ ನೋಡ್ಬೋದು, ಹಿಂಗೆ ಓಡಿಸ್ತೀರಿ ನೋಡಿದ್ರಿ ಏನೈತೆ ಅಂತೇಳಿ. ಬಟ್ ಅದು ಇಷ್ಟು ವಿಡಿಯೋನ ಶೂಟ್ ಮಾಡಿ ಅದ್ರ ತಕ್ಕಂಗೆ ಎಲ್ಲ ಕೆಲಸ ಮಾಡಿ ಮಾಡೋದು ಅಷ್ಟು ಈಸಿ ಇರೋಂಗಿಲ್ಲ. ಇನ್ನು ಮಾಡೋ ಕೆಲಸ ಆತು ಹೋತನಂಗೆ ಮಾಡ್ತಾರೆ, ಅದು ನಾವು ಕೆಲ್ಸಕ್ಕೆ ಹೋಗೋದು ಬೇರೆ, ಇದನ್ನ ಜವಾಬ್ದಾರಿ ತೊಗೊಂಡು ಮಾಡ್ಬೇಕಾಗಿರ್ತೈತಿ. ಅವ್ರಿಗೆ ಕೆಲಸ ಭಾಳ ಇರ್ತೈತೆ ರೀ, ಅವ್ರು ಕೆಲಸ ಮಾಡೋಂಗಿಲ್ಲ ಅಂತ ಹೇಳೋಕು ನೀವು ಅದನ್ನು ವಿಡಿಯೋ ನೋಡಿ ಹೇಳ್ತೀರಿ ಬಿಟ್ರೆ, ಬಟ್ ನಾನು ನೋಡ್ತಿರ್ತೀನಿ. ನಂಗೆ ಅದ್ರ ಬಗ್ಗೆ ಭಾಳ ಹೆಮ್ಮೆ ಐತೆ. ಯಾಕಂದ್ರೆ ಅವ್ರು ಭಾಳ ಭಾಳ ಕೆಲಸ ಮಾಡ್ತಾರೆ, ನಾನು ಮಾಡೋಂಗಿಲ್ಲ. ಯಾಕಂತಂದ್ರೆ ನನಗೆ ಯಾರು, ನಾ ರಾಜ ನನ್ನ ಅಂಗಡಿ ಒಳಗೆ, ನನಗೆ ಯಾರು ಹೇಳೋರು ನಾ ಮಾಡಿದ್ದ ಅಂತ ಹಂಗೆ ಇರ್ತದೆ. ಆಕಿದ ಹಾಗಲ್ಲ, ನನ್ನ ಸಂಭಾಳಿಸ್ಕೊಂಡು ಮತ್ತು ಎರಡು ಮಕ್ಕಳು ಸಂಭಾಳಿಸ್ಕೊಂಡು ಭಾಳ ಕೆಲಸ ಮಾಡ್ತಾಳು. ಕೆಲಸ ಹಚ್ಚನಂದ್ರು ಕೂಡ ಬಿಡಿಸ್ಯಾಳ. ಅದನ್ನ ಇಷ್ಟ ಆಗುತ್ತೆ. ಮತ್ತು ಆಮೇಲೆ ಪಾಸಿಟಿವ್ ಕಮೆಂಟ್ ನಾ ಫಸ್ಟ್ ತೊಗೊತೀನಿ. ನಮ್ಮ ಮಧು ಜೋಶಿ ಅಂತೇಳಿ ಒಬ್ರು ಆಂಟಿ ಯಾವಾಗಲೂ ಅಮ್ಮ ಅವರು ಅಂತೇನಿಲ್ಲ, ಅಮ್ಮ ಅವ್ರು ಯಾವಾಗಲೂ ಕಮೆಂಟ್ ಮಾಡ್ತಾರೆ, ಯಾವಾಗಲೂ ಬೆಸ್ಟ್ ಫಸ್ಟ್ ಯಾವಾಗಲೂ ಒಳ್ಳೆ ತೊಗೋಬೇಕಂತ ಹೇಳ್ತೀನಿ. ನಿಮ್ಗೆ ಸ್ಕ್ರೀನ್ಶಾಟ್ ಹಾಕಿರ್ತೀನಿ ನಾನು. ಯಾವಾಗಲೂ ನಮ್ಮ ತನುಗೆ ಇಷ್ಟಪಡ್ತಾರೆ ಮತ್ತು ನನಗಂತೂ ಭಾಳ ಇಷ್ಟಪಡ್ತಾರೆ. ಯಾವಾಗಲೂ ಕಮೆಂಟ್ ಹಾಕ್ತಾರೆ. ಅವ್ರಿಗೆ ನಾ ಇಲ್ಲಿಂದನ ಕೈ ಮುಗಿದು ಕೃತಜ್ಞತೆಯನ್ನು ತಿಳಿಸ್ತೀನಿ. ಆಮೇಲೆ ಇದೇ ಓದು ಶಿಲ್ಪ ಇದೆ
ಕರುಣಾ ಶಾಹು ಪಾಟೀಲ್ ಪಾಟಿ
ಕರುಣಾ ಶಾಹು ಪಾಟೀಲ್ ಅಂತ ಒಂದು ಐಡಿಯಾ ಐತ್ರಿ. ಅದು ಎನಿ ಟೈಮ್ ಯಾವಾಗಲೂ ನಮ್ಗೆ ಕಮೆಂಟ್ ಹಾಕ್ತಿರ್ತಾರೆ ಅವರು ಅಮ್ಮ ಅವರು. ನಂಗೆ ಭಾಳ ಭಾಷೆ ಯಾವಾಗಲೂ ಮಗ ಅಂತ ಮಾತು ಎತ್ತ ಮಾತಾಡಂಗಿಲ್ಲ. ಮನೋಜ್ ಮಗ ನೀನು ನನ್ನ ಮಗ ಇದ್ದಂಗೆ ಅಂತ ಭಾಳ ಬ್ಲೆಸ್ಸಿಂಗ್ ಕಮೆಂಟ್, ಬೇಟಾ ಅಂತ ಮತ್ತು ಹಿಂದಿ ಒಳಗೆ ಬೇಟಾ ಅಂತ ಹಾಕಿರ್ತಾರೆ ಅವರು.
ಬೇಟಾ ಬೇಟಾ ಅಂತ.
ಭಾಳ ಭಾಳ ಬ್ಲೆಸ್ಸಿಂಗ್ ಮಾಡ್ತಾರೆ, ಭಾಳ ಖುಷಿ ಆಗ್ತೈತಿ ನನಗೆ ಅವ್ರ ಕಮೆಂಟ್ ನೋಡಿದ್ರೆ. ಮತ್ತು ನಮ್ಮ ಅಮ್ಮನ ನಮ್ಮ ಅವ್ವನ ಫೀಲ ಬರ್ತೈತಿ. ಅವ್ರಿಗೆ ನಾ ಇಲ್ಲಿಂದನ ಕೃತಜ್ಞತೆ ತಿಳಿಸ್ತೀನಿ. ಹಿಂಗೆ ಬ್ಯಾಡ್ ಕಮೆಂಟ್ ಈ ಥರ ಹಾಕೋರಿಗೆ ಏನು ಮಾಡೋಕ್ಕಾಗಲ್ಲ ರೀ. ಅವು ನೀವು ಒಂದು ಏನೋ ವಿಡಿಯೋ ನೋಡ್ತಿದ್ರೆ ಖುಷಿ, ನೀವು ಸಪೋರ್ಟ್ ಮಾಡ್ತೀರಿ ಖುಷಿ. ಬಟ್ ಅದು ಸಪೋರ್ಟ್ ಹೆಂಗಿರ್ಬೇಕಂತಂದ್ರೆ ನಾವು ನಮ್ಮ ನೋಡಿ ನೀವು ಖುಷಿ ಪಡೋದು ನಮಗೂ ಒಂದು ಮುಂದೆ ವಿಡಿಯೋ ಮಾಡೋಕೆ ಅನುಕೂಲ ಆಗ್ತದೆ. ಅದು ಬಿಟ್ಟು ನೀವು ಅದ್ರೊಳಗೆ ಕಾಲು ಎಳೆದು ಶಿಲ್ಪ ಹಂಗೆ ಇದು ಹಿಂಗೆ ಹಂಗೆ ಮಾಡಬಾರ್ದೈತಿ ಹಿಂಗೆ ಮಾಡಬಾರ್ದೈತಿ ಅನ್ನೋದು ನೀವು ಯಾವ ಉದ್ದೇಶಪೂರ್ವಕವಾಗಿ ಕಮೆಂಟ್ ಹಾಕ್ತಾರೋ ಗೊತ್ತಿಲ್ಲ. ನಮ್ಮಿಬ್ಬರ ನಡುವೆ ಅವು ಎಂಥ ನಾವು ಎಷ್ಟೋ ನಾವು ಕ್ಲೋಸ್ ಇದ್ದೀವಿ, ನನ್ನ ಆಕೆ ಅರ್ಥ ಮಾಡ್ಕೊಂಡು ಆಕೆ ನನ್ನ ಅರ್ಥ ಮಾಡ್ಕೊಂಡು ಅಂತಂದ್ರೂ ಕೆಲವೊಂದು ಕಮೆಂಟ್ಗಳಿಂದ ಮನಸ್ತಾಪ ಆಗ್ತಾವ್ರಿ. ಆದ್ರೆ ಏನು ಮಾಡೋಕ್ಕಾಗಲ್ಲ, ಸೋಷಿಯಲ್ ಮೀಡಿಯಾ ಅಂತ ನಾವು ಆಮೇಲೆ ಸ್ವಲ್ಪ ಆವಾಗಿಂದ ಆ ಕ್ಷಣಕ್ಕೆ ನೋಡಿದ್ರೆ ಅದು ಏನೋ ಅನಿಸ್ಬಿಟ್ಟಿರ್ತೈತೆ ನಮ್ಗೆ. ಆಮೇಲೆ ಹೋಗ್ಲಿ ಬಿಡ, ಅವ್ರು ಎಲ್ಲಿರ್ತಾರೆ ಏನೋ, ನಾವು ನಿಮ್ಗೆ ನೋಡ್ರಂಗಿಲ್ಲ, ನೀವೆಲ್ಲೋ ಒಂದು ಮೂಲೆ ಕೂತ್ಕೊಂಡು ಕಮೆಂಟ್ ಹಾಕ್ತಿರ್ತೀರಿ. ಅದ್ರ ಬಗ್ಗೆ ತಿಳ್ಸ್ಕೊಂಡ್ರೆ ನಮ್ಮ ಸಂಸಾರ ಹಾಳಾಕುವಂತ ನಾವು ಅಂದ್ಕೊಂಡು ಹೋಗ್ತೀವಿ. ಪ್ಲೀಸ್ ಆ ಥರ ಮಾಡಕ್ಕೆ ಹೋಗ್ಬೇಡ್ರಿ. ಇಷ್ಟ ಇದ್ರೆ ನೋಡ್ರಿ, ಇಲ್ಲ ಅಂದ್ರೆ ಇದು ಬಿಡ್ರಿ. ಅದು ಬಿಟ್ಟು ಉದ್ದೇಶಪೂರ್ವಕ ಕಮೆಂಟ್ ಹಾಕ್ತಿರಲ್ಲ. ಮತ್ತು ಇನ್ನೂ ನನ್ನ ಸಪೋರ್ಟ್ ಮಾಡ್ತಿರೋ ಓಕೆ, ಆ ಆಕಿನ ಕೆಳಗೆ ಮಾಡಿ ನಾನು ಮೇಲ್ ಮಾಡೋಂಥ ಉದ್ದೇಶ ಏನಿಲ್ಲ. ಯಾಕಂದ್ರೆ ಕೆಲಸ ಮಾಡ್ತಾಳು ಅಂದ್ರೆ ಕಾಣಿಸಂಗಿಲ್ಲ ಅಷ್ಟೆ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಹೇಳ್ರಿ ಮೇಡಮ್, ಮತ್ತೆ ಬರತ್ತಿಲ್ಲ.
ಆಮೇಲೆ ಮನೆ ವಿಷಯ ಒಂದು ಹತ್ತತ್ರ ಮನೆ ಪೂರ್ತಿ ಆಗೋವರೆಗಿನ ನಾನು vlogs ಮಾಡೀನಿ. ಮನೆಯೊಳಗೆ ಮನೆಯಾಗಿ ನಾವು ಒಳಗೆ ಬರೋವರೆಗೂ ಹೆಂಗಾಯಿತು ಎಲ್ಲನ ಅಂತೇಳಿ. ಫಸ್ಟ್ ನಾವು ಈ ಮನೆ ತೊಗೊಂಡು ನಿಮ್ಗೊಂದೆಲ್ಲ ಸರ್ಪ್ರೈಸ್ ವ್ಲಾಗ್ ಐತೆ ಅಂತೇಳಿ ಅಲ್ಲಿಂದನೇ ಚಾಲೂ ಮಾಡೀನಿ ನಾನು ಅಂಥದ್ದು. ಆದರೂ ಅದು ಎಲ್ಲ ಥರನೂ ಕ್ಲಾರಿಫಿಕೇಷನ್ ವಿಡಿಯೋ ಐತೆ ಮಾಡೀವಿ ನಾವು ವ್ಲಾಗ್ನ. ಈ ಮನೆ ತೊಗೊಂಡಿದ್ದು ಎಷ್ಟು ರೊಕ್ಕಕ್ಕೆ ತೊಗೊಂಡ್ವಿ ನಾವು ಅದೆಲ್ಲ. ಮತ್ತು ಅದೆಲ್ಲ ಆದಮೇಲೆ ಎಷ್ಟೋ ಜನ ಅದನ್ನೆಲ್ಲ ನೋಡ್ರಲ್ಲ ಅಂತೇಳಿ ರೀಸೆಂಟಾಗಿ ಒಂದು ವ್ಲಾಗ್ ಮಾಡಿದೆ ನಾನು, ಇದು ಗೌರ್ಮೆಂಟ್ ಕೊಟ್ಟ ಮನೆ ಹೌದಾ ಅಲ್ಲ ಅಂತೇಳಿ. ಅದು ಯಾವ ವಿತ್ ಟೈಟಲ್ ಅದನ್ನ ಹಾಕಿರ್ತೀರ ಅವನ್ನೆಲ್ಲನೂ ಹಾಕಿರ್ತೀನಿ ನಾನು. ಮತ್ತು ಆ ಎಲ್ಲ ಲಾಗ್ಸು ಕಾಣೋದಿಲ್ಲ ಅವ್ರ ಕಣ್ಣಿಗೆ. ಅದು ಯಾವುದೋ ಒಂದು ಲಾಗಿಗೆ ಬರೋದು, ಇದು ಗೌರ್ಮೆಂಟ್ ಕೊಟ್ಟ ಮನೆ ಅಂತ ಒಬ್ರು ಹಾಕಿದ್ರೆ ಅದಕ್ಕೆ ಇನ್ನೊಬ್ರು ಅದಕ್ಕೆ ರಿಪ್ಲೈ ಕೊಡೋ ಇನ್ನೊಬ್ರು ಬಂದು ಏನೇನೆಲ್ಲ ಹೇಳಿದ್ರಲ್ಲಿ ಇವರು ಗೌರ್ಮೆಂಟ್ ಕೊಟ್ಟ ಮನೆನಾ ಇದು ಅಂತ.
ಅದಕ್ಕೊಂದು 10 ಜನ ಲೈಕ್ ಕೊಡೋದು, ಮತ್ತು ಅದಕ್ಕೊಂದು
ಎಷ್ಟು ಜನಕ್ಕೆ ಏನು ಅಲ್ಲಿ ಹಾಕೊಂಡ್ಬಿಡ್ಬೇಕಾಗತ್ತೆ ನಾನು ಬೋರ್ಡ್ ಮೋಸ್ಟ್ಲಿ ಇದನ್ನ ಹಾಕೊಂಡು ಕೊಡಿದ ಮನೆ ಅಂತೇಳಿ.
ಹೌದ್ರಿ, ಅದು ಗೌರ್ಮೆಂಟ್ ಕೊಟ್ಟು ಬಂದ ನಾವು ಕೊಂಡ್ಕೊಂಡಿವಿ, ಅದ್ರ ಬಗ್ಗೆ ನಾವು ಲಾಗ್ ಮಾಡಿ ಹಾಕೀವಿ ಪ್ರೂಫ್ ಸಮೇತ. ನಾವು ಇಲ್ಲಿಯವರಲ್ಲ ರೀ, ಬಾಗಲಕೋಟೆಯವ್ರಿಗೆ ಇದ್ದವ್ರಿಗೆ ಮನೆ ಕೊಡಾತಿಲ್ಲ ಗೌರ್ಮೆಂಟ್. ಎಷ್ಟು 10 ವರ್ಷನ ಆಯ್ತು ಕೊಟ್ಟು, ಆಶ್ರಯ ಮನೆಗಳು ಬರಾಕತ್ತಿಲ್ಲ. ಬಟ್ ಅದನ್ನು ಕೊಂಡ್ಕೊಂಡು ನಾವು ಮಾಡಿಫೈ ಮಾಡ್ಕೊತೀವಿ, ಅದು ಎಷ್ಟು ಅಮೌಂಟಿಗೆ ತೊಗೊಂಡಿವಿ ಏನನ್ನೋದೆಲ್ಲ ಹೇಳ್ತೀವಿ. ಯಾಕಂದ್ರೆ ಯೂಟ್ಯೂಬ್ ಒಳಗೆ ಇಷ್ಟೆಲ್ಲ ಕ್ಲಿಯರಿಟಿ ಹೇಳೋ ಅವಶ್ಯಕತೆ ಏನಿಲ್ಲ, ಹೇಳಬಾರ್ದು, ನಮಗೆ ಒಳ್ಳೇದು ಅಲ್ಲ. ನಾವು ತೊಗೊಂಡು ಮನೆ ರೀ, ಇದಕ್ಕಿಂತ ಹೆಚ್ಚಿಗೆ ಡೀಟೇಲ್ ಹೇಳೋಕೆ ಆಗೋದಿಲ್ಲ ರೀ. ಎಲ್ಲೋ ಒಂದು ಲಾಗ್ ನೋಡಿ ಇದು ಮಾಡ್ರೆ ಅರ್ಥ ಆಗಂಗಿಲ್ಲ. ಮೊದಲಿಂದ ನಾವೆಲ್ಲ ಪ್ರತಿಯೊಂದು ಒಂದು ಬೈ ಒಂದು ಲಾಗ್ ಹಾಕೀವಿ, ಅದನ್ನ ನೋಡಿ ಹೇಳ್ರಿ. ಇದು ಸ್ವಂತ ದುಡ್ಡು ತೊಗೊಂಡ್ರೆ ಮನೆ ರೀ.
ಆಯಿತು ಸ್ನೇಹಿತರೆ, ಕೆಟ್ಟದಾಗಿ ಕಮೆಂಟ್ ಮಾಡೋರಿಗೆ ಏನು ಮಾಡೋಕ್ಕಾಗೋದಿಲ್ಲ. ಆದರೂ ಬೇಜಾರಾಗುತ್ತೆ ಕೆಲವೊಂದು ಕಮೆಂಟ್ ನೋಡಿದ್ರೆ ಭಾಳ. ಹೆಂಗಂದ್ರೆ ಅದೇ ಹೇಳಿ ನನ್ನ ಮನಸ್ಸಿಗೆ ಎಷ್ಟೋ ಬಿಟ್ಟು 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 ಹೋಗ್ತೀನಿ ನಾನು, ಆಲ್ಮೋಸ್ಟ್ ಬಿಡ್ತೀನಿ, ಇಗ್ನೋರ್ ಮಾಡಿಬಿಡ್ತೀನಿ. ನೀವು ಎಷ್ಟೋ ಜನ ಹೇಳ್ತಿದ್ರೆ ಅವ್ನ ತಲೆಗೆ ಹಾಕ್ಕೊಬೇಡ್ರಿ ಅಂತೇಳಿ. ಕೆಲವೊಂದು ಬಂದಾಗ ಅಟ್ಲೀಸ್ಟ್ ಈ ಥರ ಹಿಂಗೆ ಅಂದರೆ ಈ ಥರ ಹೇಟರ್ಸ್ ಆಗಿರಲ್ಲ, ಈ ಕಡೆ ವೆಲ್ ವಿಷರ್ ಇರಲ್ಲ ನೋಡ್ರಿ ಅವ್ರು ನಮ್ಗೆ ಅಂಥವ್ರು ಇರ್ತಾರಲ್ಲ, ಅವ್ರಿಗೆ ಸ್ವಲ್ಪ ಕ್ಲಾರಿಟಿ ಹಿಂಗತೆ ಏನಾದರೂ ಕೊಡೋದಿರ್ತೈತಲ್ಲ, ಹಂಗೆ ಸ್ವಲ್ಪ ಅವ್ರ ಬಗ್ಗೆ ಅವ್ರು ಹಾಕಿರೋ ಕಮೆಂಟ್ಗಳಿಗೆ ಒಂದು ರಿಪ್ಲೈ ಅಂತೇಳಿ ಕೊಡೋಣ ಅಂತೇಳಿ ಮಾಡಿದ್ದೆ ಅಷ್ಟೇ, ಮತ್ತೇನೂ ಇಲ್ಲ.
ಆಮೇಲೆ ನಾವು ಯಾರ ಮನೆ ಮುರಿಯೋದಾಗಲಿ, ಯಾವ ಮನೆ ಹಾಳು ಮಾಡೋದಾಗಲಿ, ಏನೋ ಒಂದು ಯಾರಿಗೋ ಒಂದು ಕೆಟ್ಟ ಉದ್ದೇಶ ತೀರೋದು ಕೊಡತ್ತಲ್ಲ ರೀ, ತೋರ್ಸಾತಲ್ಲ ಇದ್ರೊಳಗೆ. ನಮ್ಮ ಲೈಫ್ ಸ್ಟೈಲ್, ನಾವು ಲವ್ ಮ್ಯಾರೇಜ್ ಆಗಿ ಯಾರು ಸಪೋರ್ಟ್ ಇಲ್ಲ ಮದುವೆ ಆಗೀವಿ, ಒಂದು ಮನೆ ಕಟ್ಕೊಂಡಿವಿ, ದುಡ್ಡು ತಿನ್ನಾಕತ್ತೀವಿ. ನಮ್ಮ ಲೈಫ್ ಸ್ಟೈಲ್ ಹೆಂಗಿರುತ್ತೆ ಹಂಗೆ ನಾವು ಶೇರ್ ಮಾಡ್ಕೊಳಕತ್ತೀವಿ, ಸ್ಟೈಲ ನಾವು ಹೇಳ್ಕೊಡಕತ್ತೀವಿ. ಇಷ್ಟ ಆದರೆ ನೋಡ್ರಿ, ಇಲ್ಲಾಂದ್ರೆ ಇಗ್ನೋರ್ ಮಾಡ್ರಿ. ಅದಕ್ಕೆ.